ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಡಳಿ ಅಧ್ಯಕ್ಷರು ನಿರ್ದೇಶಕರ ನೇಮಕ ವಿಳಂಬಕ್ಕೆ ಅಸಮಾಧಾನ, ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಶುರುವಾಗಿದೆ ಆಕ್ರೋಶ. 33 ನಿಗಮಗಳಿಗೆ ಅಧ್ಯಕ್ಷರ ನೇಮಕ ಈಗಾಗಲೇ ಫೈನಲ್ ಆಗಿದೆ. ಸುಮಾರು 700ಕ್ಕೂ ಹೆಚ್ಚು ನಿರ್ದೇಶಕರ ಆಯ್ಕೆಯೂ ಕೂಡ ಮುಗಿದಿದೆ. ಸುರ್ಜೇವಾಲಾ ಸಿಎಂ ಡಿಸಿಎಂ ನಡುವೆಯ ಸಭೆಯಲ್ಲೇ ಎಲ್ಲವೂ ಫೈನಲ್ ಆಗಿದೆ. ಮಾತುಕತೆ ಮುಗಿದು ತಿಂಗಳಾದ್ರೂ ಕೂಡ ಪಟ್ಟಿ ಮಾತ್ರ ರಿಲೀಸ್ ಆಗಿಲ್ಲ. ಅಧಿವೇಶನ ಮುಗಿದ್ರೂ ಇನ್ನೂ ಪಟ್ಟಿಗೆ ಗ್ರೀನ್ ಸಿಗ್ನಲ್ ಅನ್ನೋದು ಬಿದ್ದಿಲ್ಲ. ಅಧ್ಯಕ್ಷ ನಿರ್ದೇಶಕ ಸ್ಥಾನಕ್ಕೆ ಕಣ್ಣಿಟ್ಟವರಿಂದ ಶುರುವಾಗಿದೆ ಅಸಮಾಧಾನ. ಸರ್ಕಾರ ಬಂದು 2.5 ವರ್ಷ ಆಗೋಗಿದೆ. ಮೊದಲೇ ನಿಗಮ ಮಂಡಳಿ ಅಧ್ಯಕ್ಷರು ನಿರ್ದೇಶಕರನ್ನ ನೇಮಿಸಬೇಕಾಗಿತ್ತು. ನೇಮಿಸಿದ್ದರೆ ನಾವು 2 ವರ್ಷ ಅಧಿಕಾರ ನಡೆಸ್ತಾ ಇದ್ವಿ. 2.5 ವರ್ಷದ ನಂತರ ನಿರ್ದೇಶಕರ ನೇಮಕಕ್ಕೆ ಹೊರಟಿದ್ದಾರೆ. ಅರ್ಧ ಅಧಿಕಾರ ಮುಗಿದ ಮೇಲೆ ಕೊಟ್ರಷ್ಟು ಬಿಟ್ರಷ್ಟು ಎಂಬ ಬೇಸರ ಹೊರಹಾಕಲಾಗ್ತಾ ಇದೆ. ಮುಂದೆ ಪಕ್ಷ ಸಂಘಟನೆ ಕಡೆ ನಾವು ಕೈ ಹಾಕಲ್ಲ ಅಂತ ಕೆಲವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ತಡವಾಗಿ ಹೋಗಿದೆ. ಇನ್ನೂ ಮೀನಾಮೇಷ ಎಣಿಸ್ತಾ ಇರೋದು. 2 ವರ್ಷ ಅಧಿಕಾರ ನಡೆಸಿರ್ತಿದ್ವಿ ಇಷ್ಟೊತ್ತಿಗೆ, ಈಗ ಆಲ್ರೆಡಿ ಅರ್ಧ ವರ್ಷ ಮುಗ್ದೇ ಹೋಗಿದೆ. ಇನ್ನು ಉಳಿದಿರೋ ಕೆಲವೇ ಕೆಲವು ದಿನಗಳಿಗೋಸ್ಕರ ನಾವ್ ಯಾಕೆ ಅಧಿಕಾರ ವಹಿಸ್ಕೊಳ್ಬೇಕು ಅನ್ನೋದು ಇವ್ರ ಪ್ರಶ್ನೆ ಆಗಿದೆ. ಸೊ ಈ ಥರ ಮಾಡಿರೋದ್ರಿಂದ ನಾವು ಯಾವುದೇ ಪಕ್ಷ ಸಂಘಟನೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಪಕ್ಷ ಚಟುವಟಿಕಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಿಲ್ಲ ಅನ್ನುವಂಥ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. 700ಕ್ಕೂ ಹೆಚ್ಚು ನಿರ್ದೇಶಕರ ಆಯ್ಕೆಯೂ ಕೂಡ ಇನ್ನೂ ಮುಗಿದಿಲ್ಲ. ಸುರ್ಜೇವಾಲಾ ಸಿಎಂ ಡಿಸಿಎಂ ಸಭೆಯಲ್ಲೇ ಫೈನಲ್ ಆಗಿದೆ ಅಂತ ಹೇಳ್ತಾರೆ. ಆದರೆ ತಿಂಗಳಾದ್ರೂ ಕೂಡ ಪಟ್ಟಿ ಮಾತ್ರ ರಿಲೀಸ್ ಆಗಿಲ್ಲ. ಅದು ಯಾಕೆ ರಿಲೀಸ್ ಆಗ್ತಿಲ್ಲ ಅನ್ನೋದೊಂದು ಪ್ರಶ್ನೆ ಇದೆ. ನೋಡಿ, ಈ ನಿಗಮ ಮಂಡಳಿ ಅಧ್ಯಕ್ಷರು ನಿರ್ದೇಶಕರ ನೇಮಕ ವಿಚಾರದಲ್ಲಿ ಲಾಬಿ ಎಲ್ಲ ನಡೆದಿದ್ದಂತೂ ಹೌದು. ಆದರೆ ಕಾಂಗ್ರೆಸ್ನವರು ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ದಾರೆ ಹೈಕಮಾಂಡ್ಗೆ, ಇಲ್ಲ ಆಯ್ಕೆ ಮಾಡಬೇಕು, ಟೈಮ್ ಆಗ್ತಾ ಇದೆ, ಬೇಗ ಆಯ್ಕೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಹೌದು, ಈ ವಿಚಾರದಲ್ಲಿ ಮೊದಲಿನಿಂದಲೂ ಕೂಡ ಪ್ರಶ್ನೆಗಳಿದೆ. ಯಾಕೆ ತಡ ಮಾಡ್ತಿದ್ದಾರೆ, ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತ. ಈಗ ಅರ್ಧ ವರ್ಷವೇ ಮುಗಿದು ಹೋಗಿದೆ ಈ ಸರ್ಕಾರದ್ದು. ಇದಿರ್ಬೇಕಾದ್ರೆ ಈಗ ನಾವ್ ಯಾಕೆ ಆಯ್ಕೆ ಆಗ್ಬೇಕು, ನಾವ್ ಯಾಕೆ ಅಧಿಕಾರ ಬಯಸ್ಕೊಳ್ಬೇಕು ಅನ್ನೋದು ಇವರ ಪ್ರಶ್ನೆ. ಏನ್ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಯಾಕೆ ಸಮಸ್ಯೆ ಆಗ್ತಾ ಇದೆ, ಇದು ಯಾವ ರೀತಿಯಾಗಿ ಅಸಮಾಧಾನಕ್ಕೆ ಕಾರಣವಾಗ್ತಾ ಇದೆ?
ನೀತಿ ನಿಗಮ ಮಂಡಳಿ ಅಧ್ಯಕ್ಷರು ಹಾಗೆ ನಿರ್ದೇಶಕರ ನೇಮಕ ವಿಚಾರದಲ್ಲಿ ವಿಳಂಬ ಆಗ್ತಾ ಇರೋದ್ರಿಂದ ಕಾಂಗ್ರೆಸ್ ಕಾರ್ಯಕರ್ತರು ಸಾಕಷ್ಟು ಅಸಮಾಧಾನಗೊಳ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ 2.5 ವರ್ಷ ಮುಗಿದಿದೆ. ನಿಗಮ ಮಂಡಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಲಾಗಿದೆ, ಆದ್ರೆ ಇಲ್ಲಿಯವರೆಗೆ ನಿರ್ದೇಶಕರನ್ನ ನೇಮಕ ಮಾಡಿಲ್ಲ. ಅದರ ಜೊತೆಗೆ 33 ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರು ಮತ್ತೆ ನಿರ್ದೇಶಕರು ಇಬ್ಬರನ್ನು ಕೂಡ ನೇಮಕ ಮಾಡಬೇಕಾಗಿದೆ. ಈ 2.5 ವರ್ಷಗಳ ಹಿಂದೆನೆ ಸರ್ಕಾರ ಬಂದಾಗಲೇ ಮಾಡಿದಿದ್ರೆ ನಮ್ಗೆ ಅಟ್ಲೀಸ್ಟ್ ಸಮಾಧಾನ ಆದ್ರೂ ಆಗ್ತಾ ಇತ್ತು, ಅಧಿಕಾರ ಸಿಗ್ತಾ ಇತ್ತು, ನಾವು ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತನ್ನು ನಾವು ಕೊಡ್ತಾ ಇದ್ವಿ, ತಳಮಟ್ಟದಲ್ಲಿ ಪಕ್ಷವನ್ನ ಮತ್ತಷ್ಟು ಬಲಿಷ್ಠಗೊಳಿಸ್ತಾ ಇದ್ವಿ. ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ, ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ. ಇಷ್ಟಾದ್ರೂ ಕೂಡ ಪಕ್ಷದ ನಾಯಕರು ನಮ್ಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ, ಸರ್ಕಾರ ಅಧಿಕಾರಕ್ಕೆ ಬಂದ್ರು ಕೂಡ ನಮ್ಗೆ ಸ್ಥಾನಮಾನಗಳನ್ನ ಕೊಡ್ತಾ ಇಲ್ಲ ಅನ್ನುವಂತಹ ಆಕ್ರೋಶ ಈಗ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೆಚ್ಚಾಗ್ತಾ ಇದೆ.
ಅದರಲ್ಲೂ ನಿಗಮ ಮಂಡಳಿ ಅಧ್ಯಕ್ಷರು ಮತ್ತೆ ನಿರ್ದೇಶಕರ ನೇಮಕ ವಿಚಾರದಲ್ಲಿ ಆಗ್ತಾ ಇರುವಂತಹ ವಿಳಂಬಕ್ಕೆ ಸಾಕಷ್ಟು ಅಸಮಾಧಾನವನ್ನ ಇವತ್ತು ಕಾರ್ಯಕರ್ತರು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ನಾವ್ಯಾಕೆ ಮುಂದೆ ಚುನಾವಣೆಗೆ ಕೆಲಸವನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಬಂದಿದ್ದಾರೆ. ಈಗಾಗಲೇ ಕಳೆದ ತಿಂಗಳು ಸುರ್ಜೇವಾಲಾ ರಾಜ್ಯಕ್ಕೆ ಭೇಟಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಶಾಸಕರ ಜೊತೆ ಸಭೆಯನ್ನ ಮಾಡಿದಾಗ ನಿಗಮ ಮಂಡಳಿ ಉಳಿದಿರುವಂತಹ ನಿಗಮ ಮಂಡಳಿ 33 ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಹಾಗೆ ನಿರ್ದೇಶಕ ಸುಮಾರು 700ಕ್ಕೂ ಹೆಚ್ಚು ನಿರ್ದೇಶಕರ ನೇಮಕದ ಬಗ್ಗೆ ಕೂಡ ಫೈನಲ್ ಮಾಡಲಾಗಿತ್ತು. CM DCM ಜೊತೆ ಚರ್ಚೆಯನ್ನ ಮಾಡಿ ಪರಮೇಶ್ವರ್ ಅವರು ಕೊಟ್ಟಿರುವಂತಹ ಒಂದು ವರದಿಯನ್ನ ಇಟ್ಕೊಂಡು, ಪಟ್ಟಿಯನ್ನ ಇಟ್ಕೊಂಡು ಅದರಲ್ಲಿ ಎಲ್ಲರನ್ನು ಕೂಡ ಸೆಲೆಕ್ಟ್ ಮಾಡಿದ್ರು. ಆದ್ರೆ ಹೈಕಮಾಂಡ್ ನಿಂದ ಪಟ್ಟಿ ರಿಲೀಸ್ ಆಗ್ಬೇಕಾಗಿದೆ, ಅಧಿವೇಶನದ ಒಳಗಡೆನೆ ಆಗುತ್ತೆ ಅನ್ನುವಂತಹ ನಿರೀಕ್ಷೆಗಳಿತ್ತು. ಈಗ ಅಧಿವೇಶನ ಕೂಡ ಮುಗಿದೋಗಿದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಪಟ್ಟಿಯನ್ನ ಬಿಡುಗಡೆ ಮಾಡುವಂತಹ ಪ್ರಯತ್ನವನ್ನ ಹೈಕಮಾಂಡ್ ಮಾಡ್ತಾ ಇಲ್ಲ. ಇದರಿಂದ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಸಾಕಷ್ಟು